ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಸರಿಯಾಗಿ ನೀಡಿ ಬುದ್ಧಿಯನ್ನ ಕಲಿಸಬೇಕು ಎಂದು ನಮ್ಮ ಭಾರತೀಯರು ಅಪೇಕ್ಷೆ ಪಡುತ್ತಿದ್ದರು. ಈಗ ಆ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಮಾಡಿ ತೋರಿಸಿದೆ. ಕೇವಲ 21 ನಿಮಿಷದಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ವೀರ ಸೇನೆ ಕಾರ್ಯಾಚರಣೆ ಹೇಗಿತ್ತು, Surgical Strike 2ರ ಪರಿಣಾಮಗಳೇನು, ಪಾಕಿಸ್ತಾನದ ಪರಿಸ್ಥಿತಿ ಏನಾಗಿದೆ ಎನ್ನುವುದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಭಾರತೀಯ ವೀರಯೋಧರ ಈ ಕೆಲಸವನ್ನ ಮೆಚ್ಚುವುದಾದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ವಿಡಿಯೋ ಕೆಳಗೆ ಕಾಣುವ red colour subscribe button click ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಹೌದು, ಇಂದು ಬೆಳ್ಳಂಬೆಳಗ್ಗೆ ನಮ್ಮ ಭಾರತೀಯ ಯುದ್ಧ ವಿಮಾನಗಳು ಪಾಕಿಸ್ತಾನದ LOC ಅಂದರೆ ಲೈನ್ ಆಫ್ ಆಕ್ಚುಲಿ ಕಂಟ್ರೋಲ್ ಗಡಿ ನಿಯಂತ್ರಣ ರೇಖೆಯ ಒಳಗೆ ನುಗ್ಗಿ ಪಾಕಿಸ್ತಾನದ ಹಿಡಿತದಲ್ಲಿದ್ದ ಭೂಪ್ರದೇಶದ ಒಳಗೆ ನುಗ್ಗಿ ಶತ್ರು ದೇಶವಾದ ಪಾಕಿಸ್ತಾನದ ರಡಾರ್ ಕಣ್ತಪ್ಪಿಸಿ ವಾಯುಪಡೆ ದಾಳಿಯನ್ನ ಮಾಡಿದೆ. ನಮ್ಮ ಭಾರತೀಯ ಸೇನೆ ಕೇವಲ 21 ನಿಮಿಷಗಳ ಕಾರ್ಯಾಚರಣೆಯನ್ನ ನಡೆಸಿ ಬರೋಬ್ಬರಿ 1000 ಕೆಜಿ ತೂಕದ 10 ಬಾಂಬ್ಗಳನ್ನ ಹಾಕಿ ಉಗ್ರರ ಅಡಗು ತಾಣಗಳನ್ನ ಧ್ವಂಸಗೊಳಿಸುವ ಭರ್ಜರಿ ಕೆಲಸವನ್ನ ಮಾಡಿದೆ. ಚಾಕೋಟಿ ಉಗ್ರರ ಕ್ಯಾಂಪ್ ಮೇಲೆ ಮುಂಜಾನೆ ದಾಳಿ ನಡೆಸಿದ ನಮ್ಮ ಯೋಧರು ಬಾಲಾಕೋಟ್ ಮುಜಾಫರ್ಬಾದ್ ಕ್ಯಾಂಪ್ ಮೇಲೆ ಬೆಳ್ಳಂಬೆಳಗ್ಗೆ 3:45ಕ್ಕೆ ನಮ್ಮ ಭಾರತೀಯ ವಾಯುಸೇನೆ ದಾಳಿಯನ್ನ ನಡೆಸಿತ್ತು. ಇದರಿಂದ ಬರೋಬ್ಬರಿ 300ರಿಂದ 400 ಉಗ್ರರು ನಾಶವಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಈಗ ಸಿಕ್ಕಿರುವ ನಿಖರವಾದ ಮಾಹಿತಿಯ ಪ್ರಕಾರ 254 ಉಗ್ರಗಾಮಿಗಳನ್ನ ನಮ್ಮ ಭಾರತೀಯ ಸೇನೆ ಸೆದೆಬಡಿದಿದೆ. ಇದರ ಬಗ್ಗೆ ನಮ್ಮ ವಿದೇಶಾಂಗ ಇಲಾಖೆ ಸ್ಪಷ್ಟವಾದ ಮಾಹಿತಿಯನ್ನ ಹಂಚಿಕೊಂಡಿದ್ದು, ಪಾಕ್ ಉಗ್ರರ ಮೇಲೆ ದಾಳಿ ನಡೆದಿರುವುದು ಖಚಿತ ಎಂದು ವಿದೇಶಾಂಗ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ದಾಳಿಯನ್ನ ಅಧಿಕೃತವಾಗಿ ಖಚಿತಪಡಿಸಿದ ಭಾರತೀಯ ವಿದೇಶಾಂಗ ಇಲಾಖೆ ಮಂಗಳವಾರ ಬೆಳಗಿನ ಜಾವ ಭಾರತೀಯ ವಾಯುಪಡೆಯು ಮಿರಾಜ್ 2000 ಯುದ್ಧ ವಿಮಾನಗಳು ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶದಲ್ಲಿದ್ದ ಉಗ್ರರ ಶಿಬಿರಗಳನ್ನ ನಾಶಪಡಿಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾರತೀಯ ವಿದೇಶಾಂಗ ಇಲಾಖೆಯು ಅಧಿಕೃತ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ ಮತ್ತು ಪಾಕಿಸ್ತಾನ ನೆಲದಲ್ಲಿರುವ ಉಗ್ರ ಶಿಬಿರಗಳ ಮೇಲೆ ಭಾರತೀಯ ವಾಯುನೆಲೆ ನಡೆಸಿರುವ ದಾಳಿಯನ್ನು ಅದು ದೃಢಪಡಿಸಿದೆ. ಭಾರತೀಯ ವಿದೇಶಾಂಗ ಕಾರ್ಯದರ್ಶಿ ವಿಜಯ್ ಗೋಖಲೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ನೀಡಿದ ಸಾರಾಂಶ ಇಲ್ಲಿದೆ. ಪಾಕಿಸ್ತಾನವು ಹಲವು ಕಾಲದಿಂದ ತನ್ನ ನೆಲದಲ್ಲಿ ಉಗ್ರಗಾಮಿ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡುತ್ತಲೇ ಬಂದಿದೆ. ಈ ಕುರಿತಾಗಿ ಹಲವು ಸಲ ಭಾರತ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ನೀಡಿದ್ದರೂ ಸಹ ತಲೆ ಕೆಡಿಸಿಕೊಂಡಿರಲಿಲ್ಲ. ಭಾರತ ಪಾಕಿಸ್ತಾನ ಗಡಿ ಪ್ರದೇಶದ ಸುತ್ತಮುತ್ತ ಆತ್ಮಾಹುತಿ ಉಗ್ರ ತರಬೇತಿಯ ಚಟುವಟಿಕೆಗಳು ನಡೆಯುತ್ತಿತ್ತು. ಮುಂಜಾಗ್ರತಾ ಕ್ರಮವಾಗಿ ಇಂದು ನಮ್ಮ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳು ನಾವು ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಬಾಲ್ಕಾಟ್ ಪ್ರದೇಶದಲ್ಲಿ ದಾಳಿಯನ್ನು ನಡೆಸಿ ಭಾರಿ ಪ್ರಮಾಣದಲ್ಲಿ ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರ ಶಿಬಿರಗಳನ್ನ ನಾಶಪಡಿಸಿ ಸುರಕ್ಷಿತವಾಗಿ ತಮ್ಮ ನೆಲೆಗಳಿಗೆ ವಾಪಸ್ಸಾಗಿದೆ ಎನ್ನುವ ಮಾಹಿತಿಯನ್ನ ಹಂಚಿಕೊಂಡರು. ಈ ಬಗ್ಗೆ ಪ್ರಧಾನಿ Modi ಯವರು ಕೂಡ ಮಾತನಾಡಿದ್ದು ಭಾರತೀಯ ಸೇನೆಗೆ ಅಪಾರ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಫ್ಘಾನಿಸ್ತಾನ ಕೂಡ ನಮ್ಮ ಭಾರತಕ್ಕೆ ಧನ್ಯವಾದಗಳನ್ನ ತಿಳಿಸಿದೆ. ಒಂದು ವೇಳೆ ಭಾರತ ಕ್ರಮವನ್ನ ಕೈಗೊಂಡರೆ ನಾವು ಕೂಡ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದ ಪಾಕಿಸ್ತಾನ ಈಗ ದಯವಿಟ್ಟು ಮಾತನಾಡಲು, ಶಾಂತಿಯನ್ನ ಕಾಪಾಡಲು ಅವಕಾಶವನ್ನ ಮಾಡಿಕೊಡಿ ಎಂದು ಭಾರತದ ಬಳಿ ಗೋಗರೆಯುತ್ತಿದೆ. ನಮ್ಮ ಭಾರತೀಯ ವೀರಯೋಧರ ಈ ಕೆಲಸವನ್ನ ನೀವು ಮೆಚ್ಚುವುದಾದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಈಗಲೇ ಕ್ಲಿಕ್ ಮಾಡಿ. ಧನ್ಯವಾದಗಳು.